ನಮಸ್ಕಾರ. ನಿಮಗೊಂದು ಡೀಟೇಲನ್ನು ಕೊಡಬೇಕು ಅಂತ ಇವತ್ತು ಇದು ಅರ್ಜೆಂಟ್ನಲ್ಲಿ ವಿಡಿಯೋ ಮಾಡ್ತಾ ಇರೋದು. ಟೈಮ್ ಇಲ್ಲ, ಆದರೂ ಆದಷ್ಟು ಬೇಗ ಜನರಿಗೆ ಇದು ಮುಟ್ಟಲಿ ಅನ್ನೋದು. ಹಾಗಾಗಿ ಇದು ಬ್ಯಾಂಕಿನ ವಿಷಯ ಆಗಿದ್ದರಿಂದ ನಾನು ಮಾಡಬೇಕಾಯಿತು. ಬಸ್ ಸ್ಟ್ಯಾಂಡ್ನಲ್ಲೇ ಮಾಡ್ತಾಯಿದ್ದೀನಿ. ನನಗೊಂದು ಮೆಸೇಜ್ ಬಂದಿತ್ತು ಈಗ, ಅದೇನು ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಈ ಥರ ನಂಬರ್ ಇದೆ, ಎಂಬತ್ತೆರಡು ಎಪ್ಪತ್ತೇಳು ಏಳು ಅರವತ್ತೆಂಟು ಐದುನೂರ ಹನ್ನೊಂದು. ಕೆನರಾ ಬ್ಯಾಂಕ್ ಕಡೆಯಿಂದ ಮೆಸೇಜ್ ಬಂದಿದೆ ಅಂತ ಈ ಥರ ಇದೆ. Dear Canara Bank customer, your account has been blocked due to K Y C update, wait in twenty four hours, please contact customer care number. ಮತ್ತು ಇಲ್ಲಿ ತೊಂಬತ್ತ್ಮೂರು ನಲವತ್ತೊಂದು ಇಪ್ಪತ್ತ್ನಾಲ್ಕು ಹದಿನೈದು ಎಪ್ಪತ್ತೇಳು ಅಂತ ಬರೆದು ಅದರಲ್ಲಿ to continue your service thank you ಅಂತ ಬಂದಿದೆ. ನಾನು ಈ ಮೆಸೇಜ್ ಬಂದಾಗ ಇಲ್ಲೇನು ಬರೆದಿದೆಯಲ್ಲ ಈ ನಂಬರಿಗೆ ಕಾಲ್ ಮಾಡಲಿಲ್ಲ. ನನಗೆ ವಾಟ್ಸಪ್ಪಿಂದ ಏನು ಚಾಟ್ ಬಂದಿತ್ತೋ ಅವರಿಗೆ ಕಾಲ್ ಮಾಡಿದೆ. ಅವರಿಗೆ ಕಾಲ್ ಮಾಡಿದಾಗ ಇಲ್ಲಿ ನೋಡಿ, ಸರ್ಚ್ ಮಾಡಿದಾಗ ಥ್ರೂ ಕಾಲರ್ನಲ್ಲಿ ಮೊದಲನೇದು ಬರ್ತಾ ಇದೆ ದರ್ಶನ್ ಕೆ ಅಂತ. ಈ ಪುಣ್ಯಾತ್ಮನಿಗೆ ಕಾಲ್ ಮಾಡಿದಾಗ ಇವನು ಹೇಳ್ತಿದ್ದಾನೆ, ಯಾರು ಅಂತ ಕೇಳ್ದ. ನಾನು ಕನ್ನಡದಲ್ಲೇ ಅವನಿಗೆ ಉತ್ತರ ಕೊಟ್ಟೆ, ಹೀಗೀಗೆ ನಿಮ್ಮದೊಂದು ಮೆಸೇಜ್ ಬಂದಿದೆ, ನೀವೇನು ಮಾಡಿದ್ರಿ ಅಂತ. ಅದಕ್ಕೆ ಆ ಪುಣ್ಯಾತ್ಮ ಅಂತಾನೆ, ಸರ್ ಅದಕ್ಕೆ ನೀವು ರಿಪ್ಲೈ ಕೊಡ್ಲಿಕ್ಕೆ ಹೋಗಬೇಡಿ, ಒ ಟಿ ಪಿ ಗಿ ಟಿ ಪಿ ಏನು ಕೇಳಲಿಕ್ಕೆ ಹೋಗಬೇಡಿ. ನಾನು ಒ ಟಿ ಪಿ ಕೇಳಿದ್ರು, ಕೆ ವೈ ಸಿ ಭಾಳ ದಿವಸದಿಂದ ಬಂದಾಗಿತ್ತು ನನ್ನ ಅಕೌಂಟು, ಹಾಗಾಗಿ ನಾನು ಮೊಬೈಲ್ ಕೊಟ್ಟುಬಿಟ್ಟೆ. ಈಗ ನನ್ನ ಮೊಬೈಲ್ನ ವಾಟ್ಸಪ್ನ ಹ್ಯಾಕ್ ಮಾಡಿಕೊಂಡು ಎಲ್ಲರಿಗೂ ಈ ಥರ ಮೆಸೇಜ್ ಮಾಡ್ತಿದ್ದಾರೆ, ಪದೇ ಪದೇ ಈ ಥರ ಮೆಸೇಜ್ ಬರ್ತಾ ಇದೆ ನನಗೆ, ನೀವು ಮತ್ತು ಒ ಟಿ ಪಿ ಮಾಡಲಿಕ್ಕೆ ಹೋಗಬೇಡಿ. ಅವನಿಗೆ ನಾನೇ ತಿಳಿಸಿ ಹೇಳಿದೆ ಕೂಡ, ಇಷ್ಟು ಟೆಕ್ನಾಲಜಿ ಅಪ್ಡೇಟ್ ಇರಬೇಕಾದ್ರೆ ನೀನು ಹೋಗಿ ಹೋಗಿ ಅವರಿಗೆ ಯಾಕೆ ಒ ಟಿ ಪಿ ಕೊಟ್ಟು, ಬ್ಯಾಂಕಿಗೆ ಡೈರೆಕ್ಟ್ ಹೋಗಿ ಕೇಳಬೇಕಲ್ವಾ ಅಂತ. ಆ ಪುಣ್ಯಾತ್ಮಿಗೆ ಅದು ಅರಿವಿಲ್ಲ ಅಂತ ಕಾಣಿಸುತ್ತೆ. ನಿಮಗೆ ಈ ಥರದ್ದು ಏನಾದರೂ ಮೆಸೇಜ್ ಬಂದಿದ್ದರೆ, ಈ ನಂಬರಿಂದ ಬಂದಿದ್ದರೆ, ಈ ಶೋ ಆಗ್ತಿರೋ ನಂಬರಿಂದ, ಅದಕ್ಕೆ ಯಾವುದೂ ರಿಪ್ಲೈ ಮಾಡಲಿಕ್ಕೆ ಹೋಗಬೇಡಿ, ಅದು ಫೇಕ್ ಆಗಿದೆ. ಮತ್ತು ಏನಂತಾರೆ, ಅದನ್ನು ಬ್ಲಾಕ್ ಮಾಡಿ ಹಾಕಿ. ಇದಾಗಿತ್ತು ಇವತ್ತಿನ ವಿಡಿಯೋ, ಅರ್ಜೆಂಟ್ನಲ್ಲಿ ಮಾಡಿದ್ದು. ತಪ್ಪಿದ್ದರೆ ಕ್ಷಮಿಸಿ, ಧನ್ಯವಾದ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.